ಆಮೇಲೆ ನನ್ನ ಕ್ಲೋಸ್ ಫ್ರೆಂಡ್ ಪ್ರತಾಪ್, ಪ್ರತಾಪ್ ಮೇಲ್ ಬನ್ನಿ. ನನ್ನ ಎಲ್ಲ ಹಾಡುಗಳು, ಪರ್ಟಿಕ್ಯುಲರ್ ಹಾ ಎಲ್ಲ ಹಾಡುಗಳಿಗೂ ಆರ್ಟ್ ಡೈರೆಕ್ಷನ್ ಮಾಡಿರೋದು ಇವರೇ. Vishnu Gautam bhai, welcome. Pratap is a wonderful art director. I thank him. I I thank your team also.
ಮೊದಲಿಗೆ ನಮ್ಮ ನನಗೆ ಈ ಸಿನಿಮಾ ಸತ್ಯ ಸರ್ ಹೇಳಿದ್ರು, ಸಿನಿಮಾ ಮುಗ್ದೋಗ್ಬಿಟ್ಟಿದೆಯಲ್ಲ ಅಂತ ನನಗೆ. ನಾಗಶೇಖರ್ ಅವ್ರು ಮೀಟ್ ಮಾಡಿದಾಗ ಅವ್ರು ಹೇಳಿದ್ರು, ಸರ್ ಇದು ನಂಗೆ ಸ್ವಲ್ಪ ಬೇರೆ ಥರ ಫ್ಲೇವರ್ ಬೇಕು ಅಂತ ಹೇಳಿದ್ರು. ನನಗೆ ಫಸ್ಟ್ ಅರ್ಥ ಆಗಿಲ್ಲ, ನನಗೆ ಫಸ್ಟ್ ಈಸಿಯಾಗೇ ತೊಗೊಂಡೆ. ಆಮೇಲೆ ಇವ್ರು ಹೇಳಿದ್ರೆ ಇಲ್ಲ ಈ ಥರ ಇದೆ ಈ ಥರ ಇದೆ ಅಂತಲೇ, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿದ್ದಾರಲ್ಲ ಅಂತ ನಾನು ಇವ್ರ ಹತ್ರ ಮಾತಾಡಿದ್ಮೇಲೆ ಗೊತ್ತಾಯಿತು ಅದು ಕತೆ ಹೇಳುವಂಥ ಹಾಡಿದು, ಅದಕ್ಕೆ ಬೇರೆ ಬೇರೆ ಥರದ ಲೇಯರ್ಸ್ ಇದೆ ಅಂತ ಗೊತ್ತಾಯಿತು. ಅದಕ್ಕೆ ನಾನು ನನ್ನ ಎಫರ್ಟ್ ನಾನು ಹಾಕಿದ್ದೀನಿ, ನಿಮ್ಗೆ ಖುಷಿಯಾಗಿದೆ ಅಂತ ನಾನು ಅನ್ಕೋತೀನಿ ಸರ್.
ನನಗೆ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನನಗೆ ಸಾಂಗ್ಸ್ ಎಲ್ಲ ಕೇಳಿಸಿದ್ರು ನಾಗಶೇಖರ್ ಸರು. ತುಂಬ ಚೆನ್ನಾಗಿತ್ತು ಸಾಂಗ್ಸು. ಸೊ ಫುಲ್ ಕಂಪ್ಲೀಟ್ ಟೀಮ್ನ ಮೀಟ್ ಮಾಡಿದ್ಮೇಲೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ನಾನೇನು ಅಂದ್ಕೊಂಡಿರಲಿಲ್ಲ. ಒಂದು ಗೆಸ್ಟ್ ಅಪಿಯರೆನ್ಸ್ ಅನ್ನೋದಕ್ಕಿಂತನೂ ಒಂದು ಬೆಸ್ಟ್ ಅಪಿಯರೆನ್ಸ್ ಥರ ಒಂದು ಸಿನಿಮಾನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. So I thank him. As an actor ನಾನೊಬ್ಬ ಪಪೆಟ್ ಅಷ್ಟೇ, ಒಬ್ಬ ಗೊಂಬೆ. Is A puppeteer, ಗೊಂಬೆ ಆಡ್ಸೋರು. ಸೊ ತುಂಬ ಚೆನ್ನಾಗಿ as a puppeteer has done his job ಅವ್ರು ಮಾಡಿದ್ದಾರೆ. ಆ್ಯಸ್ ಎ ಪಪೆಟ್ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅವರೇ ಹೇಳಬೇಕು. So thank you for the wonderful opportunity and Sanju weds Geetha ಟೂಗೆ ಆಗಲೂ ಹಾಗೂ ನಮ್ಮ ಎಂಟೈರ್ ಟೀಮ್ಗೆ I wish all the best. ಹಾಗೆ ನಮ್ಮ ಪ್ರೊಡ್ಯೂಸರ್ ಇಲ್ಲೆಲ್ಲೋ ಇದ್ರು, ಎಲ್ಲೋ ಹೋಗಿದ್ದಾರೆ ಈಗ. So wonderful team, wonderful production, wonderful direction department. ಹಾಗೆ ಡ್ಯಾನಿ ಮಾಸ್ಟರು, ಸತ್ಯ ಹೆಗಡೆ ಸರ್ ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ಎಂಟೈರ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Because ನಾನು ಸಿನಿಮಾ ನೋಡೋಕ್ಕಾಗಿಲ್ಲ, ನಾನು ಶೂಟಲ್ಲಿ ಬ್ಯುಸಿ ಇದ್ದೆ. ಯಾಕಂದ್ರೆ ಈ ಇಪ್ಪತ್ತೆರಡಕ್ಕೆ ನನ್ನ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಆ, ಪ್ರಭುತ್ವ. ಹಾಗೆ ಎಡಿಟಿಂಗ್ ಸ್ಟುಡಿಯೋಯಿಂದ ತುಂಬ ಜನ, ಯಾರ್ಯಾರು ನೋಡಿದ್ರು ಗೊತ್ತಿಲ್ಲ ಸರ್, ಆದರೆ ತುಂಬ ಜನ ಕಾಲ್ ಮಾಡಿದರು, you look you look fantastic ಅಂತ. So thank you for the beautiful opportunity. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.